ದಾವಣಗೆರೆಯ ಚನ್ನಗಿರಿ ಪೊಲೀಸ್ ಠಾಣೆಯ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಂಧನದ ಸಂಖ್ಯೆ 20ಕ್ಕೆ ಏರಿದೆ. ಅಂದರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಒಟ್ಟು 20 ಜನರ ಬಂಧನ ಆಗಿದೆ. ಗಲಾಟೆಯ ಕೆಲ ವಿಡಿಯೋವನ್ನು ಆಧರಿಸಿ ನಿನ್ನೆ ತಡರಾತ್ರಿ ಬಂಧನ ಮಾಡಲಾಗಿದೆ. ಕೆಲವರಿಗಾಗಿ ಹುಡುಕಾಟ ಅಂತೂ ನಿರಂತರವಾಗಿ ನಡೀತಾ ಇದೆ. ಪೊಲೀಸರ ಮೇಲೆ ಕಲ್ಲು ತೂರಿದವರು, ಜೊತೆಗೆ ವಾಹನವನ್ನ ಜಖಂ ಮಾಡಿದವರು, ಠಾಣೆಗೆ ನುಗ್ಗಿದವರನ್ನ ಪೊಲೀಸರು ಬಂಧಿಸಿದ್ದಾರೆ. ಕೆಲವರು ಬಂಧನದ ಭೀತಿಯಿಂದ ಊರು ಬಿಟ್ಟು ಓಡ್ ಹೋಗಿದ್ದಾರೆ. ಕೆಲವರಿಗಾಗಿ ಹುಡುಕಾಟ ಅಂತೂ ಪೊಲೀಸರು ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದ ಗಲಾಟೆ ಆದರೂ ಕೂಡ ಯಾರ ಬಂಧನ ಆಗದೇ ಇರೋದು ತೀವ್ರ ಚರ್ಚೆಗೆ ಗ್ರಾಸ ಆಗಿತ್ತು. ಹಾಗಾಗಿ ಈ ಕೆಲಸ ನಡೀತಾ ಇದೆ. ಇದು ಚರ್ಚೆಗೆ ಗ್ರಾಸವಾಗ್ತಾ ಇದ್ದಂಗೆ ನಿನ್ನೆ ತಡರಾತ್ರಿ ಇದ್ದಕ್ಕಿದ್ದಾಗೆ ಬಂಧನ ಮಾಡುವಂಥ ಕೆಲಸಕ್ಕೆ ಮುಂದಾದರು ಪೊಲೀಸರು. ದಾವಣಗೆರೆಯ ಚನ್ನಗಿರಿ ಪೊಲೀಸ್ ಠಾಣೆಯ ಈ ಧ್ವಂಸ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಆ ಠಾಣೆಯಲ್ಲಿ ಆರೋಪಿಯನ್ನು ಕರೆತರಲಾಗತ್ತೆ. ಆ ಆರೋಪಿ ಅಲ್ಲಿ ಸಾವನ್ನಪ್ತಾನೆ. ಆ ಕುಟುಂಬಸ್ಥರು, ಆ ಸಂಬಂಧಿಕರು, ಅಂದರೆ ಆರೋಪಿಯ ಸಂಬಂಧಿಕರು ನೇರವಾಗಿ ಪೊಲೀಸರ ಮೇಲೆ ಆರೋಪವನ್ನು ಮಾಡ್ತಾರೆ, ಸಾವಿಗೆ ಪೊಲೀಸ್ನವರೇ ಕಾರಣ ಅಂಥೇಳಿ. ಆತ ಏನೋ ಆನ್ಲೈನ್ ಏನೋ ಗೇಮ್ ಆಡ್ತಾ ಇರ್ತಾನೆ, ಆಡಿಸ್ತಾನೆ ಆತ. ಆ ಗೇಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನನ್ನು ಅರೆಸ್ಟ್ ಮಾಡಲಾಗತ್ತೆ, ಠಾಣೆಗೆ ಕರೆತರಲಾಗತ್ತೆ. ಕರೆತರುವಂಥ ಸಂದರ್ಭದಲ್ಲಿ 7 ನಿಮಿಷ ಆತ ಠಾಣೆಯಲ್ಲಿ ಇರ್ತಾನೆ. ಅಷ್ಟರಲ್ಲಿ ಆತ ಲೋ BP ಆಗಿ ಕುಸಿದು ಬೀಳ್ತಾನೆ. ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಾಗತ್ತೆ. ಅಲ್ಲಿ ಆತ ಸಾವನ್ನಪ್ಪಿದ್ದಾನೆ ಅನ್ನೋದು ಈ ರೀತಿಯ ಹೇಳಿಕೆ ಇರೋದು ಪೊಲೀಸ್ನವರ ಸ್ಟೇಟ್ಮೆಂಟ್ ಇದು. ಈಗ ಕುಟುಂಬಸ್ಥರು ಹೇಳ್ತಾ ಇರುವಂಥದ್ದು, ಆ ಆರೋಪಿಯ ಸಂಬಂಧಿಕರು ಹೇಳ್ತಾ ಇರುವಂಥದ್ದು ಸಾವಿಗೆ ಕಾರಣ ಪೊಲೀಸ್ನವರೇ ಅಂತೇಳಿ, ಅಂದರೆ ಹೊಡೆದಿದ್ದಾರೆ ಬಡ್ದಿದ್ದಾರೆ ಅಂತೇಳಿ, ಮನಸ್ಸು ಇಚ್ಛೆ ಹೊಡೆದಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಘಟನೆ ಆಗಿದೆ, ಆತ ಸಾವನ್ನಪ್ಪಿದ್ದಾನೆ ಅನ್ನೋದು ಆ ಕುಟುಂಬಸ್ಥರ ವಾದ. ಜೊತೆಗೆ ಆ ಸಂಬಂಧಿಕರು ಎಲ್ಲರೂ ನುಗ್ಗಿ ಪೊಲೀಸ್ ಠಾಣೆ ಒಳಗೆ ನುಗ್ಗಿ ಧ್ವಂಸ ಮಾಡಿರುವಂಥ ಘಟನೆ ಕೂಡ ಆಯಿತು. ಆ ಕಚೇರಿಯ ಮುಂಭಾಗದಲ್ಲಿರುವಂಥ ಕಿಟಕಿಯ ಗ್ಲಾಸ್ ಇದೆಯಲ್ಲ, ಅದೆಲ್ಲವನ್ನು ಹೊಡೆದಾಕಿದ್ರು, ಕಾರುಗಳನ್ನು ಜಖಂ ಮಾಡಿದರು. ಈ ಘಟನೆ ಆಯಿತು. ಈ ಒಂದು ಘಟನೆಯಲ್ಲಿ 40ರಿಂದ 50 ಜನ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ 20 ಜನರ ಬಂಧನ ಆಗಿದೆ. ಇನ್ನು 10ರಿಂದ 15 ಜನ ಏನು ಉಳಿದುಕೊಂಡಿದ್ದಾರಲ್ಲ, ಅವರ ಹುಡುಕಾಟ ನಿರಂತರವಾಗಿ ನಡೀತಾ ಇದೆ. ಜೊತೆಗೆ ಕೆಲವೊಂದಿಷ್ಟು ಜನ ಈ ಘಟನೆ ಆದಾಗ ಹೆದರಿ ಊರು ಬಿಟ್ಟು ಓಡಿ ಹೋಗಿದ್ದಾರೆ. ನೋಡಿ, ವಿಂಡೋದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ, ಅಂದರೆ ನಿನ್ನೆ ರಾತ್ರಿಯ ಸಮಯ. ಇದ್ದಕ್ಕಿದ್ದಾಗೆ ಆ ಆರೋಪಿ ಸಾವನ್ನಪ್ಪಿರುವಂಥ ಹಿನ್ನೆಲೆಯಲ್ಲಿ ಆ ಕುಟುಂಬಸ್ಥರು, ಸಂಬಂಧಿಕರು ಬಂದು ದಾಂಧಲೆಯನ್ನು ನಡೆಸ್ತಾರೆ, ಸ್ಟೇಷನ್ ಒಳಗೆ ನುಗ್ತಾರೆ, ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೂ ಕೂಡ ಮುಂದಾಗ್ತಾರೆ. ಜೊತೆಗೆ ಆ ಕಿಟಕಿಯ ಗ್ಲಾಸ್ಗಳನ್ನು ಕೂಡ ಹೊಡೆದಿರುವಂಥದ್ದು. ಆ ಪೊಲೀಸ್ ವಾಹನದ ಗ್ಲಾಸ್ಗಳೆಲ್ಲವೂ ಕೂಡ ಪುಡಿ ಪುಡಿ ಆಗಿದೆ. ಸೊ ವಾಹನಗಳು ಜಖಮಾಗಿವೆ. ಸೊ ಈ ಘಟನೆ ಆದಾಗ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಈ ಒಂದು ವಿಚಾರ. ಸೊ ಯಾವಾಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಈ ಘಟನೆ ಆದಾಗ ಏನು ಘಟನೆ ಆಯ್ತಲ್ಲ, ಆ ಘಟನೆ ಆದರೂ ಕೂಡ ಪೊಲೀಸ್ ಅಧಿಕಾರಿಗಳು ಯಾಕೆ ಸೈಲೆಂಟ್ ಇದ್ದಾರೆ ಅನ್ನುವಂಥ ಚರ್ಚೆ ಶುರುವಾಯಿತು. ತಕ್ಷಣ ಅಲ್ಲಿಂದ ಸಿಸಿ ಕ್ಯಾಮ್ರಾವನ್ನು ಆಧರಿಸಿ ಯಾರೆಲ್ಲ ಇದ್ರಲ್ಲ, ಅಂದರೆ ಈ ಒಂದು ಘಟನೆಯಲ್ಲಿ ಈ ಕೃತ್ಯವನ್ನು ಮಾಡುವಂಥ ಸಂದರ್ಭದಲ್ಲಿ ಯಾರೆಲ್ಲ ಇದ್ರಲ್ಲ ಅವರ ವಿರುದ್ಧ FIR ದಾಖಲಿಸುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಸದ್ಯಕ್ಕೆ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಎಲ್ಲರ ಮೇಲೆ FIR ಆಗುತ್ತೆ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.